ಏನಾರ ಡಿಸಿಷನ್ ತಗೋದಕ್ಕೆ ನಿಮ್ದು ಒಪ್ಪಿಗೆ ಐತೋ ಏನಿಲ್ಲೋ? ಇಲ್ಲಪ್ಪ, ನಾವು ಕಂಚಿಂದ ಮಾಡುವಾರ, ನಾವು ಕಂಚಿಂದ ಆದ್ರ ಇದು ಮಾಡುವಾರ ಅಂದ್ರೆ ಮತ್ತು ಅದನ್ನು ಹೇಳ್ರಿ. ಇಲ್ಲ ಎಲ್ಲಾರು ಕೂಡಿರಿ, ಏನಾರು ಒಂದು ಡಿಸಿಷನ್ ತಗೋರ ಅಂತಂದ್ರೆ ಒಂದು ಬಗೆ ಹರಿಬೇಕಲ್ಲ, ಹೌದಲ್ಲ? ಬಗೆ ಹರಿಸ್ಬೇಕು. ಇಶ್ಯೂ ಮಾಡ್ಕೊಂಡು ಕುಂತ ಆ, ಎಲ್ಲರೂ ಇಲ್ಲೇ ಊರಾಗ ಇರುವಾರ, ನೀವು ನಾವು ಅವರು ಎಲ್ಲರೂ ಇರುವಾರ. ಮತ್ತು ಅದನ್ನು ಇಶ್ಯೂ ಮಾಡ್ಕೊಂತ ಕುಂತ್ರ ಬಗೆಹರಂಗಿಲ್ಲ. ಸುರೇಶನಾರ, ನಾವು ಕಮಲಿ ಅವರು ಕೆಲವಷ್ಟು ಬಗೆರಪ್ಪ ಇಲ್ಲೆಲ್ಲ ಕೂಡ್ಕೊಂಡು ಡಿಸಿಷನ್ ತೊಗೊಂಡಿದ್ಕೆ ನಿಮ್ದು ಒಪ್ಪಿಗೆ ಐತೋ ಇಲ್ಲ?
ಏನಾರು ಒಪ್ಪಿಗೆ?
ಅಲ್ಲ, ಮಾಡಿದ್ರೆ ಅದ ಮಾಡೋಣ ಅಂತಂದ್ರೆ.
ಒಪ್ಪಿಗೆ ಹೆಂಗೈತಿ ಹುಡ್ರ? ಒಪ್ಪಿಗೆ ಹೆಂಗೈತಿ?
ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ. ಇವತ್ತು ಅಳಗೋಡೆಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿಗೆ ಯಾವುದೋ ಒಬ್ಬ ಹುಡುಗ, ಇಲ್ಲಿ ಸ್ಥಳೀಯ ಹುಡುಗ ರಾಯಣ್ಣನ ಮೂರ್ತಿಗೆ ಅಪಮಾನ ಮಾಡಿದ್ದು ಬಹಳ ಬೇಸರ ವಿಚಾರ. ಯಾಕಂದ್ರೆ ಅಳಗೋಡಿಯಲ್ಲಿ ಆ, ನಾಲ್ಕೈದು ವರ್ಷದಿಂದ ಹಿಂದೆ ಎಲ್ಲಾ ಸಮಾಜದವರು ಕೂಡಿಕೊಂಡು ರಾಯಣ್ಣನ ಬಹುತರ ಮೆರವಣಿಗೆ ಮಾಡಿಕೊಂಡು ಮೂರ್ತಿನ ಸ್ಥಾಪನೆ ಮಾಡುವಂತ ಇತಿಹಾಸವನ್ನ ಮಾಡಿದ್ರು. ಈ ಆ ಇತಿಹಾಸವನ್ನ ನೂರಾರು ವರ್ಷ ಇರ್ತಿತ್ತು ಅನ್ಕೊಂಡಿದ್ವಿ. ಆದ್ರೆ ಇತಿಹಾಸವನ್ನ ಹುಡುಗ ಏನೋ ರಾಯಣ್ಣನ ಮೇಲೆ ಸಿಟ್ಟು ಏನೋ ಗೊತ್ತಿಲ್ಲ, ಅದನ್ನ ಜಾತಿ ಮೇಲೆ ಪ್ರೀತಿಯನ್ನು ಗೊತ್ತ, ಅವ್ರ ಜಾತಿ ಮೇಲೆ ಪ್ರೀತಿಯನ್ನು ಗೊತ್ತಿಲ್ಲ, ರಾಯಣ್ಣನ ಮೂರ್ತಿ ಭಗ್ನ ಕೊಡಿಸಿದ. ಆದ್ರೆ ನಾ ಕೇಳ್ಕೊಳ್ಳೋದಿಷ್ಟೇ, ರಾಯಣ್ಣನ ಮೂರ್ತಿಗೆ ಪದೇ ಪದೇ ಅಪಮಾನ ಮಾಡುವಂತ ವ್ಯಕ್ತಿಗಳು ಕೇಳೋದಿಷ್ಟೇ, ನೀವೇನಾದ್ರೂ ಇದೇ ಮುಂದುವರ್ಸಿದ್ರೆ ರಾಯಣ್ಣನ ವಿಚಾರದಾಗ ನೀವು ತೊಂದರೆ ಕೊಡಾತ್ರೆ ನಿಮ್ಮನ್ನಂತೂ ನಾವಂತೂ ಸುಮ್ಮನೆ ಬಿಡುದಿಲ್ಲ. ನಿಮ್ಮ ಮನೆಯೊಕ್ಕಿ ಹೊಡೆಯುವಂತ ಕೆಲಸ ಅಂತೂ ನಾವು ಮಾಡ್ತೀವಿ. ಅದು ಕೇಸರಾಗಲಿ ಮತ್ತೊಂದಾಗಲಿ ಏನಾರ ಆಗಲಿ.
ಆತ್ರಿ,
ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವುದೇ ಜಾತಿಗೆ ಸೀಮಿತ ಇರುವಂತ ವ್ಯಕ್ತಿ ಅಲ್ಲ.
ಪಕ್ಕಾ ರೀ ಅದು.
ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಕಾನೂನುಬದ್ಧವಾಗಿ ನಾವು ಗೌರವ ಕೊಟ್ಕೊಂಡು ನಾವು ಸುಮ್ಮನೆ ಹೊರತು ನಾವು ಯಾರಿಗೇ ಯಾವ್ದೋ ದೊಡ್ಡ ಜಾತಿಗೆ ಸಣ್ಣ ಜಾತಿಗೆ ಎದಿರಿ ಅಂತ ಅಂತೂ ಅಲ್ಲ, ಕಾನೂನು ಗೌರವ ಕೊಟ್ಟಿದ್ದೀವಿ.
ಪಕ್ಕ ಹೊಡಿತೇನೆ ರೀ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮುಂದೊಂದು ಈ ದಿನಗಳು ವಿಚಾರ ಮಾಡ್ಬತ್ತ ಮಾಡುವಂತ ವಿಚಾರ ಆದ್ರೆ ದಯಮಾಡಿ ರಾಯಣ್ಣ ವಿಚಾರಕ್ಕೂ ದಯಮಾಡಿ ನೀವು ಕೈ ಹಾಕಕ್ ಹೋಗ್ಬೇಡ್ರಿ. ಇಲ್ಲಿ ರಾಯಣ್ಣನ ಕ್ರಾಂತಿಕಾರಿಗಳು ಊರಲ್ಲಿ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಇದ್ದಾರೆ. ಹಾಗಾಗಿ ಈ ನಾನು ಪೊಲೀಸ್ ಇಲಾಖೆ ಕೇಳ್ಕೋದಿಷ್ಟೇ, ಈ ರಾಯಣ್ಣನ ಮೂರ್ತಿ ಏನು ಈ ರೀತಿ ಮಾಡಿದಾರೆ ಅದನ್ನ ದೊಡ್ಡ ಮಟ್ಟಕ್ಕೆ ನಿಮ್ಮ ನೇತೃತ್ವದಲ್ಲಿ ಎಸ್ ಪಿ ಸಾಹೇಬರು ಮತ್ತು ಇನ್ಸ್ಪೆಕ್ಟರ್ ಸಾಹೇಬ್ರ ನೇತೃತ್ವದಲ್ಲಿ ನಡೀಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಆದಷ್ಟು ಬೇಗ ಕಾರ್ಯಕ್ರಮ ನೀವೇ ನಡೆಸ್ಕೊಡ್ಬೇಕು. ಈ ಊರಲ್ಲಿ ರಾಯಣ್ಣನ ವಿಚಾರವನ್ನ ಇಲ್ಲಿ ಸಿ ಸಿ ಕ್ಯಾಮೆರಾ ಹಾಕುವುದು ಮತ್ತು ಗಾರ್ಡನ್ ವಿಚಾರವಾಗಿ ನಿಮ್ಮ ನೇತೃತ್ವದಾಗ ಜಿಲ್ಲಾ ಜಿಲ್ಲಾಡಳಿತ ಮಾಡ್ಬೇಕಂತ ಕೇಳ್ಕೊಂತ ದಯಮಾಡಿ ಎಲ್ಲಾ ಯುವಕರು ಶಾಂತಿಯುತವಾಗಿ ಪ್ರೀತಿಯಿಂದ ಎಲ್ಲ ನಡ್ಕೊಳ್ರಿ. ರಾಯಣ್ಣ ವಿಚಾರಕ್ಕೆ ಬಂದ್ರೆ ನಾವೇನ್ ಬೇಕಾದ್ರೂ ಮಾಡಕ್ ರೆಡಿ ಅನ್ನೋದು ಇದು ಒಂದು ಸಣ್ಣ ವಿಚಾರ. ಹಾಗಾಗಿ ಎಲ್ಲರೂ ಕೂಡ ಮುಂದೊಂದಿನ ಇದೇ ರೀತಿ ಮುಂದಾದ್ರೆ, ಅದಕ್ಕಂದ್ರೆ ಇಲ್ಲಿ ರಾಯಣ್ಣನ ಮೂರ್ತಿ ಬಹಳ ಸಾಲ್ ಕಂಗ ಅದಾವ್, ಇಡೀ ಗೋಕಾಕ್ ಮಠ ಅದಾವ. ಇಲ್ಲಿ ಇಲ್ಲೊಬ್ಬ ಮಾಡಿದ ಅಂತ ಅಂದ ತಕ್ಷಣ ಮತ್ತೊಂದು ಮತ್ತೊಂದು ಮಾಡ ಮತ್ತೊಂದು ತಕ್ಷಣ ಮತ್ತೆ ಸೃಷ್ಟಿ ಅಂತ ಆಗೋದು ಸತ್ಯ.
ಅದಾವಣ್ಣ.
ಹಾಗಾಗಿ ರೆಡಿ ಆಗ್ರಿ ಅಂತ ಈಗ ಎಚ್ಚರಿಕೆ ಕೊಡ್ತೀನಿ.
ಸುಮ್ಮರು ನಾವು
ಮುಂದೊಂದಿನ ರಾಯಣ್ಣನ ಮೂರ್ತಿ ಯಾರೇ ಅಪಮಾನ ಮಾಡಿದ್ರು ಕೂಡ ಕನ್ನಡಿಗರು ಎದ್ದು ನಿಲ್ಲುವಂತ ಕೆಲಸ ಮಾಡೋಣ ಅಂತ ಹೇಳ್ತೀನಿ. ನಾನು ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ ರೀ.